ಏನು ಪೂಜೆ ಮಾಡ್ತಾ ಇದಾರಲ್ಲ, 2024ರಲ್ಲಿ ಆಗಿದ್ದಂಥ ಕಾಮಗಾರಿನ ಇಷ್ಟು ಡಿಲೇ ಆಗ್ಬೇಕಾದ್ರೆ ಏನು ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ಕಾಂಟ್ರಾಕ್ಟರ್ನ ಕರೀರಿ ನೀವು, ಏನಾಯ್ತು ಅಂತ ಕೇಳಿ. ಅದು ಏನು ಇವರು ಮಾತುಕತೆ ಹೊಂದಾಣಿಕೆ ಇರ್ತದಲ್ಲ, ಅದನ್ನ ಇಷ್ಟು ದಿನ ಡಿಲೇ ಮಾಡಿದ ಕಾರಣ ಇವರು ಸೆಟ್ಲ್ಮೆಂಟ್ ಆಗಕ್ಕೆ, ಸೆಟ್ಲ್ಮೆಂಟ್ 2024 ಮೂರನೇ ತಿಂಗಳಲ್ಲಿ ಆದಂತ ಕೆಲಸನ ಇಷ್ಟು ದಿನ ಯಾಕೆ ಆಗ್ಲಿಲ್ಲ ಅನ್ನೋದು ಬೇಕಲ್ವಾ? ಇವ್ರದೇ ಸರ್ಕಾರ, ಇವ್ರದೇ ಮುಖ್ಯಮಂತ್ರಿ, ಇವ್ರದೇ ಉಪಮುಖ್ಯಮಂತ್ರಿ, ಇವರೇ MLA. ಆ ಕೆಲಸನ ಅವತ್ತು ಗುದ್ಲಿ ಪೂಜೆ ಮಾಡಿದ್ರಲ್ವಾ ಮುಖ್ಯಮಂತ್ರಿಗಳು ಬಂದು. 8 ತಿಂಗಳು 9 ತಿಂಗಳು ಬೇಕಾ ಸ್ವಾಮಿ ಕೆಲಸ ಸ್ಟಾರ್ಟ್ ಮಾಡ್ಬೇಕಾದ್ರೆ? ನಿಮ್ಮ ಮನ್ಸಿಗೆ ನೀವೇ ಯೋಚನೆ ಮಾಡಿ. ನಾನು ಯಾರ ಬಗ್ಗೆ ಏನು ಹೇಳಲ್ಲ, ಅವ್ರ ಪೂಜೆ 150 ಸರಿ ಮಾಡ್ಕೊಂಬಿಡ್ಲಿ. ಇದು ಏನಕ್ಕೆ ಡಿಲೇ ಆಯ್ತು ಅದಕ್ಕೆ ಉತ್ತರ ಕೊಡ್ಲಿ. ನಾವು ನಮ್ಮ ನಗರಸಭೆ ಸದಸ್ಯರುಗಳೆಲ್ಲ ಹೋಗಿ ಆ ಕಾಂಟ್ರಾಕ್ಟರ್ ಕೇಳಿ, ಇಲ್ಲಿ ಆಗಕ್ಕೆ ಬಿಡ್ತಾ ಇಲ್ಲ MLA ಅವರು ಅಂದಾಗ ನಾವು ಅದ್ರ ವಿರುದ್ಧ ಓಡಾಡಿ ಕೆಲಸ ಅವರು ಕೃಪಾನಂದ ಹೇಳಿ ಆ ಭಾಗದ ನಾವು ನಗರಸಭೆ ನಾಮಿನಿ ಸದಸ್ಯರು ಮಾಡಿದಾಗ ಅವ್ರ ಕಡೆಯಿಂದಲೂ ಕಳಿಸಿದೀವಿ ಅಲ್ಲಿಗೆ. ಇದನ್ನ 9 ತಿಂಗಳು 10 ತಿಂಗಳು ಡಿಲೇ ಆಯ್ತಲ್ಲ, ಇನ್ನೊಂದು ತಿಂಗಳು ಹೋಗ್ಬಿಟ್ರೆ ಒಂದು ವರ್ಷ ಆಗ್ತದೆ. ಒಂದು ವರ್ಷ ಶಂಕುಸ್ಥಾಪನೆ ಆಗಿದ್ದ ಕೆಲ್ಸಕ್ಕೆ ಒಂದು ವರ್ಷ ಬೇಕಾ ಸಮಯ ಕೆಲಸ ಸ್ಟಾರ್ಟ್ ಮಾಡಕ್ಕೆ? ಅದು ಒಂದರಲ್ಲೇ ಸಾಕು, ಇವ್ರ ಯೋಗ್ಯತೆ ಏನು ಅಂತ ಗೊತ್ತಾಗ್ತದೆ. ಆಮೇಲೆ ಈಗ ನನ್ನ ಗೊಲ್ಲಳ್ಳಿ ಗ್ರಾಮ ಪಂಚಾಯತಿಯಲ್ಲೇನೆ ಸುಮಾರು 4 ದಿನದಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಯಾರೋ ಒಬ್ರು ದಾನಿ ಒಂದು ಅಂಗನವಾಡಿ ಕಟ್ಕೊಟ್ಟವ್ರೆ ಸ್ವಾಮಿ. ಆ ಅಂಗನವಾಡಿ ಕಟ್ಕೊಟ್ಟಿರೋದನ್ನ ಉದ್ಘಾಟನೆ ಮಾಡಕ್ಕೆ ಇವ್ರು ಟೈಮ್ ಕೊಡ್ತಾ ಇಲ್ಲ. ನಾನ್ ಮಾಡಿದೆ, CDP ಅವ್ರು ಬೇಕಾದ್ರೆ ಕೇಳಿ ನೀವು, ಆಮೇಲೆ ನಮ್ಮ ಪಂಚಾಯತಿ PDO ಕೇಳಿ, ಎಲ್ಲ ಅದಿರ್ತಾರೆ ಸ್ವಾಮಿ. ಏನ್ ಕದರ್ಬೇಕು? ಅವ್ರು ತಿಳ್ಕೊಂಡಿರ್ಬೋದು, ಒಬ್ಬ ಅಧಿಕಾರಿನ ಎದುರಾಕೊಂಡ್ರೆ ಅವ್ರಿಗೇನು ಸರ್ಕಾರ ಐತೆ, MLA ಐತೆ ಅಂತ ಎದುರ್ತಾವ್ರ ಅಷ್ಟೇ ಅವ್ರಿಗೆ. ಅವ್ರ ಮನ್ಸಾರೆ ನೀವೇ ಮಾಧ್ಯಮದವರೇ ವಿಚಾರಿಸಿ ನೀವು, ಇವು MLA ಹೆಂಗೆ ಅಂತ ಹೇಳ್ಬಿಟ್ಟು. ಈಗ ನನ್ನ ಹತ್ರ PDO ನಮಗ್ ಬೇಡ ಅಂತ ಒಂದ್ ತಿಂಗಳು ಕೂತಿದ್ದೋ ನಾವು, ಏನೋ ಹಿಂದೆ ಇದ್ದವರು ಏ ಅಮ್ಮ ಅಂತ ಹಂಗ್ ಮಾಡೋರು ಹಿಂಗ್ ಮಾಡೋರು ಅಂತ. ಇಂಥವರೆಗೂ ನಾವ್ ಏನೋ ಅಮ್ಮನ ಮೇಲೆ ಒಂದು ಅಲಿಗೇಷನ್ ಮಾಡಿದ್ವಿ ಕೇಳಿ, ನಾವೇನ್ ಹೇಳ್ತಾ ಇದ್ದೀವಿ, ಜನಕ್ಕೆ ಸ್ಪಂದಿಸಿ ಕೆಲಸ ಮಾಡ್ಕೊಡಿ. ಅಷ್ಟು ಬಿಟ್ರೆ ಈಗ ಹಂಗಾದ್ರೆ ನಮ್ಗೆ ಆ ಅಮ್ಮ ಯಾಕೆಂದ್ರೆ 3-4 ಕಡೆ ಕಿರಿಕಾಗಿತ್ತು ಅವ್ರ ಬಗ್ಗೆ, ರೂಪಾ ಅನ್ನೋ PDO ಅವ್ರ ಮೇಲೆ. ಆಮೇಲೆ ಬಂದ್ರು, ಅಣ್ಣ ನಾವು ಕೆಲಸ ಮಾಡ್ತೀವಿ ಮೇಡಮ್ ಅವರೇ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ ಅಂದ. ಕೇಳಿ ಬೇಕಾದ್ರೆ ನಮ್ಮ ಬಗ್ಗೆ ಏನನ್ನ ನಾ ಪಂಚಾಯತಿ ಒಳಗೆ ಒಂದು ಹುಲ್ಕಡ್ಡಿ ನಾರಷ್ಟು ಅವ್ರ ಮೇಲೆ ಕಿರಿಕ್ ತಾಂಡಿದೀವಿ ಅಂತಂದ್ರೆ, ಇವರು ಒಂದು ಅಂಗನವಾಡಿನ ಉದ್ಘಾಟನೆ ಮಾಡ ಈಗ ಅವ್ರಿಗೆ ಏನಂತ ಗೊತ್ತಾ, ದಾನಿಗಳಿಗೆ ಈಗ ದಾನಿಗಳು ಯಾರು ಅವ್ರನ್ನ ಏನನ್ನ ಕಾಂಟ್ಯಾಕ್ಟ್ ಮಾಡಿ ಕೊಟ್ರು ಅಂದ್ರೆ ಅವ್ರನ್ನ ನಿರ್ನಾಮ ಮಾಡಾಕ್ ಬಿಡ್ತಾರೆ ಇವರು. ನಾನು ಪ್ರಾಧಿಕಾರ ಅಧ್ಯಕ್ಷ ಆದಾಗ ದೇವಸ್ಥಾನಗಳು ಈ ಊರಲ್ಲಿ ಸಣ್ಣ ಪುಟ್ಟ ಎಲ್ಲ ದಾನಿಗಳು ತಾವು ಇಸ್ಕೊಂಡೇ ಮಾಡಿರೋದು ನಾವು. ನಮ್ಮ ಅಪ್ಪಂದೇನು ಆಸ್ತಿ ಏನು ಇರ್ಲಿಲ್ಲ, ಅದ್ರಾಗೆ ತಂದು ಮಾಡಿದ್ದು. ಅದನ್ನ ಇವರು ಎಷ್ಟು ಬೇಜಾರಾಗ್ತದೆ ಅಂದ್ರೆ, ನಾನೇನ ನಿಮ್ಗೆ ಇದನ್ನ ತಪ್ಪು ಮಾಹಿತಿ ಏನೋ ಕೊಡ್ತಾ ಇದ್ದೀನಿ ಅಂದ್ರೆ CDP ಅವ್ರು ಕೇಳಿ, PDO ಕೇಳಿ, ಆಮೇಲೆ MLA ಅವ್ರಿಗೆ PAಗೆ ಕೇಳಿ, ನಾನು ಫೋನ್ ಮಾಡಿದ್ನ ಇಲ್ವಾ ಅಂತ ಕೇಳಿ. MLA ಅವ್ರಿಗೆ ನಮ್ಮ ಸ್ನೇಹಿತ ಕಾಂಗ್ರೆಸ್ ಮುಖಂಡರು ನಮ್ಮ ಏರಿಯಾದಲ್ಲಿ ಒಬ್ರು ನಿನ್ನೆ ಬಂದ್ರು ನನ್ನ ಹತ್ರಕ್ಕೆ ಪಂಚಾಯತಿಗೆ, ನೋಡಪ್ಪ ನಿನ್ನ ಎದುರಿಗೆ ಮಾಡ್ತೀನಿ, MLA phone ಎತ್ತಲ್ಲ ಅಂದೆ. ಈಗ ನಾವು ಪ್ರೆಸ್ ಮೀಟಲ್ಲಿ ಇದ್ದೀವಿ, ಎತ್ತಕ್ಕಾಗಲ್ಲ. ಆಮೇಲೆ ನಾವು ನೋಡ್ ಮಾಡ್ಬೋದು. ಅವರು ಏನು ಮಾಡ್ಲಿಲ್ಲ ಅಂದ್ರೆ ದೇವರಣೆ ತಪ್ಪಾಗುತ್ತೆ. ಈ ಕೆಲಸ ಏನು ಕಾರಣ ಅಲ್ಲ, ಇವ್ರು ಸೆಟ್ಲ್ಮೆಂಟ್ಗೋಸ್ಕರ, ಸೆಟ್ಲ್ಮೆಂಟ್ ಆಗಕ್ಕೋಸ್ಕರ ಒಂದು ವರ್ಷ ಡಿಲೇ ಮಾಡಿದ್ರು ಸ್ವಾಮಿ ಇದು ಕೆಲಸಕ್ಕೆ. ಯಾಕೆ ಇವ್ರು ಎಷ್ಟರ ತನ್ಕೊಳ್ಳಿ, ಆ ಕೆಲಸ ಅವಾಗ ಸ್ಟಾರ್ಟ್ ಮಾಡ್ಬಿಡ್ಬೇಕಾಯ್ತು. ಅರ್ತ್ ವರ್ಕ್ ಅವಾಗೆ ಮಾಡ್ಬಿಟ್ಟಿದ್ರೆ ಇವ್ರನ್ನ ಬೇಷ್ ಅಮ್ಮ MLA ತುಂಬಾ ಜನಪ್ರಿಯವಾದ MLA ನೀವೇ. ಈಗ ನಾನು ಒಪ್ಪಲ್ಲ ಇವ್ರನ್ನ. ಯಾಕೆಂದ್ರೆ ಒಂದ್ ವರ್ಷ ಡಿಲೇ ಆಗಿದ್ ಕಾರಣ ಹೇಳ್ರಿ, ಏನಕ್ಕೆ ಡಿಲೇ ಆಯ್ತು? ಮುಖ್ಯಮಂತ್ರಿ ಹೋದ್ ಬಂದು ಪೂಜೆ ಮಾಡೋದು ಹಿಂದೆನೇ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನೋಡಪ್ಪ ರಾಜ ಹುಲಿ ಅನ್ಬೋದಾಯ್ತು. ಈ ಇಲಿ ಆಗೋರು ಅವರು, ಇಲಿ. ನಾನು ಹೇಳ್ತೀನಿ, ನಾನು ಹೇಳ್ತಾನೆ ಇದ್ದೀನಿ ನೋಡ್ರಿ, ಯಾರನ್ನು ಎದುರಾಕೊಂಬೇಡ್ರಿ ಎದುರಾಕೊಂಬೇಡ್ರಿ, ಎಲ್ಲರಿಗೂ MLA ನೀವು ಅಂತ ಯಾವ ಪ್ರೆಸ್ ಮೀಟ್ ಮಾಡ್ದಾಗೆಲ್ಲ ಎಲ್ಲ ಹೇಳ್ತಾ ಇದ್ದೀನಿ. ನನ್ನ ನಂಬರ್ ಎತ್ತಕ್ಕೇನ್ರಿ ಸ್ವಾಮಿ? ಕಾಯಿಲೆನ ಅವ್ರಿಗೆ? ಇಲ್ಲಿ ಕಿವಿ ಕೇಳಿಸಲ್ವಾ? ಇಲ್ಲ ಕಿವುಡ್ರಾ? ನಾವು ಈ ನಮ್ಗೆ ನಮ್ಗಾದಂತ ಕೆಲಸ ನಾವು ಕೂಲಿ ಮಾಡ್ಕೊಂಡು ನಾವು ಏನೋ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇರೋದು. ಯಾವಾಗೂ ತರಲೆ ಮಾಡಬಾರ್ದು. ಮಾಡಿ ಜನ ಇವತ್ತ MLA ಅವ್ರಿಗೊಂದು ಚಂದ ತಿಳ್ಕೊಳ್ಳಿ. ಅವ್ರು ಇವಾಗ ಯಾರು ನಿಮ್ ಹಿಂದೆ ಬಾಳ ಹಿಂಬಾಲಕರವ್ರೆ, ಯಾವ್ಯಾವ ಪಕ್ಷದಲ್ಲಿ ಇದ್ರು ಅಂತ ಒಂದು ಲಿಸ್ಟ್ ತಗೊಳ್ಳಿ. ಒಂದ್ ಅರ್ಧ ಗಂಟೆ ನಿಮ್ಗೆ ಎಲ್ಲಿ ಗೊತ್ತತ್ತೆ ಯತ್ನೆ ಮಾಡಕ್ ಜಾಗ ಸಿಗೋದು? ಟಾಯ್ಲೆಟ್ ಹೋದಾಗ ಅಷ್ಟೇ ನಿಮ್ಗೆ ಟೈಮ್ ಸಿಗೋದು. ಅವಾಗ ಕುತ್ಕೊಂಡು ಯತ್ನೆ ಮಾಡಿ, ಇವ್ನು ಎಲ್ಲಿದ್ದ, ಇವ್ನು ಹಿನ್ನೆಲೆ ಏನು, ಅದನ್ನ ತಿಳ್ಕೊಂಡ್ಬಿಟ್ರೆ ರಾಜಕೀಯ ಆಗೋದು. ಸುಮ್ಮನೆ ನೀನ್ ಇದ್ದೀಯಾ MLA ಇದ್ದೆ, ನನ್ ಕೆಲಸ ಆಗ್ಬೇಕು ಅಂತ ನನ್ನ ಸ್ನೇಹಿತರು ಹೇಳವ್ರೆ, ನಂದು ಆ ಕೆಲಸ ಆಗ್ಬೇಕು, ನಂದು ಈ ಕೆಲಸ ಆಗ್ಬೇಕು, ಅದಕ್ಕೆ MLA ಅಂತ ಇದ್ದೀನಿ ಅಂತ. ನೆಲಮಂಗಲದಲ್ಲಿ ಹೇಳ್ತಾ ಇದ್ದೀವಿ, ಬಡವರಿಲ್ಲ, ರಾಜಕೀಯದ ಲೀಡರ್ಗಳವರಲ್ಲ, ಬಡವರು ಏನನ್ನ ಇದ್ದು ನಿನ್ನ ಹತ್ರ ಆಸೆ ಪಡುವಂತವ್ರು ಇಲ್ಲ. ಏನೋ ಅವಾಗ ನಮ್ಮ ಪಕ್ಷದಲ್ಲೂ ತಪ್ಪಾಗಿ ಏನೋ ಏನೋ ಗೊಂದಲ ಆಗಿ ಎಲ್ಲ ಆಗೋಯ್ತು. ಈ ಸರಿ ಅಂತೂ ಯಾವ್ದ್ರಲ್ಲೂ ಬಿಡಲ್ಲ. ಮೊನ್ನೆನೂ ನಗರಸಭೆಗೆ ನೋಡಿಸ್ತೋ ನಾವು ಏನಾಗ್ಬೇಕು ಎತ್ತಾಗ್ಬೇಕು ಅಂತ. ಇನ್ನೊಂದು 3-4 ದಿನ ನಮ್ಗೆ ಎಕ್ಸ್ಟ್ರಾ ಟೈಮ್ ಸಿಕ್ಕಿದ್ರೆ ನಗರಸಭೆ 100ಕ್ಕೆ 100 ಭಾಗ ನಾವೇ ಹಿಡಿತಾ ಇದ್ದಿದ್ದು. ನಾವು ನಮ್ದೇ ಆದಂತ ಕೆಲಸ ಇತ್ತು, ನಾವು ಪ್ರಯಾಗ್ರಾಜ್ಗೆ ಹೋಗಿದ್ದು, ಅದು ಬಂದಿದ್ದು ಲೇಟ್ ಆಗೋಯ್ತು. ಅವಾಗ ನಾವು ನಾವು ಕಾರ್ಯಕರ್ತನ JDS ನಾವು ಅಲ್ಸಿ, JDS ಎಲ್ಲ ಒಂದೊಂದು ಕಮಿಟ್ಮೆಂಟ್ ರೀ, ಎಲ್ಲ ಒಂದೊಂದು ನಂದು ಈ ಕೆಲಸ ಆಗ್ಬೇಕು, ನಂದು ಈ ಕೆಲಸ ಆಗ್ಬೇಕು ಅಂತ MLA ಜೊತೆಗೆ ಇರೋದ್ರಿ. ಸತ್ಯಾಗ ಅವ್ರ ಸಹಾಯತಕ್ಕ ಕಾಂಗ್ರೆಸ್ ಇದ್ಬಿಡ್ಲಿ ನೋಡೋಣ, ಇರ್ಲಿ, ಅವ್ರ ಮನಸ್ಸಾಕ್ಷಿಗೆ ಹೇಳಿ, ನಾನು JDS ಅಲ್ಲ, ಇನ್ ನಾನು ಯಾವ ಕಾರಣಕ್ಕೂ ಬರಲ್ಲ. ನೋಡಿ, ನಾನು ಇವತ್ತೇ ಪ್ರಮಾಣ ಮಾಡ್ತೀನಿ, ನಾನು ಇದ್ರೂ ಬಿಜೆಪಿನೇ, ಸತ್ರು ಬಿಜೆಪಿನೇ. ಯಡಿಯೂರಪ್ಪ KJP ಕರೆದಾಗ ಹೋಗ್ಲಿಲ್ಲ ರೀ ನಾನು. ಯಡಿಯೂರಪ್ಪ ಪಕ್ಕ ಶಿಷ್ಯ ನಾನು, ನಿಮ್ಗೆಲ್ಲ ಗೊತ್ತು. ನೆನ್ಮಂಗಕ್ಕೆ ಬಂದಿದ್ದು ನಾನು ಹೆಂಗೆ, ನಾನು ಯಾವ ರಾಜಕೀಯ ಮಾಡಿದೆ, ದತ್ತು ಮಗನಾಗಿ ಕೆಲಸ ಮಾಡಿದೆ. ಆದ್ರೆ KJP ಕರೆದಾಗ ನಾನು ಹೋಗ್ಲಿಲ್ಲ. ನಾಗರಾಜ ರೈಟ್ ಹ್ಯಾಂಡ್ ಆಗಿದ್ದೆ, ಸಪ್ತಗಿರಿ ಅವ್ರು B form ಅಂತ ಪಕ್ಕದಲ್ಲೇ ಕೂತಾರೆ ಕೇಳ್ರಿ. ನಾನು ನನ್ನ ಮನಸ್ಸಾರೆ ನನ್ನ ತನುಮನ ಎಲ್ಲ ಇವ್ರ ಜೊತೆಲಿದ್ದು ನಾನು ಕೆಲಸ ಮಾಡಿದ್ರಿ, ಅದು ರಾಜಕೀಯ ರೀ. ಅದನ್ನ ಬಿಟ್ಬಿಟ್ಟು ಹಿಂದೆ ಯಾರೋ ಅವ್ರಿಂದ ಅವ್ರ ಹಿನ್ನೆಲೆ ತಗೊಳ್ಳಿರಿ. MLA ಅವ್ರಿಗೆ ಹೇಳ್ತಾ ಇರೋದು ಇಷ್ಟೇ, ಅವ್ರು ಪೂಜೆ ಮಾಡಿದ ಕಾರಣ ಇಷ್ಟೇ ಸಮಯ. ಒಂದ್ ವರ್ಷ ಡಿಲೇ ಆಗಿದ್ದು ಅವ್ರ ಸೆಟ್ಲ್ಮೆಂಟ್, ಅವ್ರ ಕಮಿಷನ್ಗೋಸ್ಕರ. ಅದ್ ಬಿಟ್ಟು ಇನ್ನೇನು ಕಾರಣ ಅಲ್ಲ. ಪೂಜೆ ಒಂದು ಫ್ಲಕ್ಸು ಏನೋ ಮಾಡಿದಿರಿ, ಎಲ್ಲರಿಗೂ ಗೊತ್ತು. ಈ ಡೇಟ್ ಆಗಿದ್ದು ಒಂದ್ ವರ್ಷ ಯಾಕೆ ಡಿಲೇ ಮಾಡಿದೆ ಅಂತ ಕಾರಣ ಕೊಡ್ಲಿ. ಕಾಂಟ್ರಾಕ್ಟರ್ ಹೇಳಿದ್ರೆ ಏನ್ ಮಾಡ್ತಾರೆ ಹೇಳ್ರಿ? 300 ಕೋಟಿ ಸ್ವಾಮಿ, ಅವರು ಎಲ್ಲೆಲ್ಲೋ ಸಾಲ ಮಾಡಿರ್ತಾರೆ, ಅವ್ರು ಹೇಳ್ಕೊಳಕ್ ಆಗಲ್ಲ. ಅವ್ರು ಹೇಳ್ಕೊಂಡ್ರೆ ಏನಾಗ್ತದೆ? ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನಾವೀಗ ಹೇಳ್ತಾ ಇದ್ವಿ, ಅಂಗನವಾಡಿ ಕಟ್ಟಬೇಕಾದ್ರೆ ಸ್ವಾಮಿ ಅವ್ರ ಹತ್ರ ಎಷ್ಟು ಸರಿ ಹೋಗಿದ್ದೀವಿ, ಕೇಳಿದೀವಿ. ಅದನ್ನ ಉದ್ಘಾಟನೆ ಮಾಡಕ್ ಅವ್ರು ಬರ್ಬೇಕಾ, MLA ಬರ್ಬೇಕಾ ಹೇಳಿ ಸ್ವಾಮಿ. ಬನ್ನಿ ನೀವು ನಮ್ಮ ಊರಿಗೆ ಹೋಗೋಣ, ಅರ್ಜಿ ಮಟ್ಟಳಿಗೆ ಒಂದು ಲೈಬ್ರರಿ ಕಟ್ಸಿದೀವಿ ನಾವು. ಅವ್ರು ಯಾರು ಕಟ್ಸಿದ್ರು ಅವ್ರದ್ದೇ ಹೆಸರು ಹಾಕ್ಸಿದ್ರು, ನಂದು ಹಾಕ್ಸಿಲ್ಲ ನಾನು. ನಾನು ಆಗ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ ಅವಾಗ. ಯಾಕೆಂದ್ರೆ ಅದೆಲ್ಲ ತಪ್ಪು ಸ್ವಾಮಿ, ಅದು ಮಾಡಬಾರ್ದು. ಶಾಸಕರು ಇದು ಲಾಸ್ಟ್, ಇನ್ನೇನಿದ್ರು ಇನ್ ಸಣ್ಣ ಪುಟ್ಟಕ್ಕೆಲ್ಲ ಕಿರಿಕ್ ಮಾಡ್ಕೊಂಡು ಕೂತಾರೆ. ಒಳ್ಳೇದಾದ್ರೆ ಬೇಷ್ ಅಂತೀವಿ, ಕೆಟ್ಟದ್ದಾದಂತೂ ನಾವು ಬಿಡಲ್ಲ. ಬೆಳಗ್ಗೆ ನಾವು ನೋಡ್ತಾನೆ ಇದೀವಿ, ನೀವು ಇದನ್ನ ಸರಿ ಅಂತ ನನ್ಗೆ ಹೇಳ್ರಿ. ನೀವು ಮಾಧ್ಯಮದವರೆಲ್ಲ ಗೊತ್ತು ನಿಮ್ಗೆ ಏನಕ್ಕೆ ಡಿಲೇ ಆಯ್ತು, ಯಾಕಾಯ್ತು, ಏನಾಯ್ತು ಅಂತ. ಒಂದ್ ವರ್ಷದ ಕಾರ್ಯಕ್ರಮ ನೀವು ಈಗ ಕೂತ್ಕೊಂಡು ಈಗ ಗುದ್ಲಿ ಪೂಜೆ, ಶಂಕೆ ಪೂಜೆ ಅಂತ ಮಾಡ್ತಾನೆ ಇದ್ರೆ ದಡ್ರ. ಅಲ್ಲಿ ನಾವು ಹಾಕ್ಸ್ಬೇಕು ಅಂತ ನಾನು ಸುಧಾಕರ್ ಅವ್ರ ಹತ್ರ ಹೋದೆ, ಇದು ಹಿಂಗ್ ಮಾಡ್ತಾರೆ ಸ್ವಾಮಿ ಅಂತ ಅನ್ಬಿಟ್ಟು ಅವ್ರ ಪಾಪ ಹುಷಾರಿಲ್ಲ ಅಂದ್ರೂ ನಾವು ಕುಂತು ಬೇಡ ಮಲ್ಲಣ್ಣ ಏನೋ ಹೇಳ್ಬಿಟ್ಟು ಮಾತಾಡೋಣ ಇರು ಅಂತ ಅಂದ್ರು. ಅದಕ್ಕೋಸ್ಕರ ತಮಸೆ ಬಂದ ಇಲ್ಲ, ನಾವು ಹಾಕಿ ಫ್ಲೆಕ್ಸ್ಗಳು, ನಮ್ಮ ಹತ್ರ ಕಾಸಿರ್ಲಿಲ್ವಾ? ನಾವು ಮಾಡ್ತಾ ಇದ್ದೋ. ಹಂಗಾರೆ MP ಕೇಂದ್ರ ಸರ್ಕಾರದ ಬಂದಾಗ ಅವ್ ನಾವು ಒಬ್ಬರೇ ಮಾಡ್ಕೊಂಬಿಡದಾ? ಈ ಜಾಗ ಅಂಗನವಾಡಿ ಕೊಟ್ಟಿದೀವಿ ಅನ್ನೋದಕ್ಕೆ ಅಧಿಕಾರಿಗಳು ಅದ್ರೋತಾವ್ರೆ. ಏನಕ್ಕೆ MLA ಬಿಟ್ಟು ಏನು ಮಾಡ್ಬೇಡ್ರಣ್ಣ, MLA ಬಿಟ್ಟು ಏನು ಮಾಡ್ಬೇಡ್ರಣ್ಣ. MLA ಸತ್ಯವಾಗೂ ನಾವು ಬಿಡ್ಬೇಕು ಅಂತ ಇಲ್ಲ. ನೋಡಿ, 25ನೇ ತಾರೀಕು ಡೇಟ್ ಕೊಟ್ಟಿದೀವಿ. ಏನನ ಬರ್ಲಿಲ್ಲ MLA ಅವರನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಇನ್ಮೇಲೆ ನಮ್ಮ ಫೋನ್ ಎತ್ತಬೇಕು. ನಾನೇನೋ ತಪ್ಪು ಮಾಡಿದ್ರೆ ಇದೇ ರೀತಿ ಪ್ರಶ್ನಲ್ಲಿ ನನ್ಗೆ ಉತ್ತರ ಕೊಡಿ. ನಾನೇನು ಏನು.